ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಮಹಾನವಮಿ ಅಂದ್ರೆ ಈ ಮಹಾನವಮಿಯ ಅಮಾವಾಸ್ಯೆಯ ದಿವಸ ಒಂದು ಘಟಸ್ಥಾಪನೆಯನ್ನು ಮಾಡ್ತೀವಿ. ಘಟಸ್ಥಾಪನೆ ಅಂತ ಅಂದ್ಕೊಂಡ್ರೆ ನಮ್ಗೆ ಒಂದು ದೇವಿಯರು ನೆನಪಾಗ್ತಾರೆ. ಮಹಾನವಮಿ ಅಂದ್ರೆ ಆ ದೇವಿಯರು ಮೊದಲನೇ ದೇವಿ ಯಾರಪ್ಪ ಅಂತಂದ್ರೆ ಶೈಲಪುತ್ರಿ. ಶೈಲಪುತ್ರಿ ಹೆಸರನ್ನು ಹೆಸರಿನಲ್ಲಿ ನಾವು ಮೊದಲನೇ ದಿನ ಘಟಸ್ಥಾಪನೆಯನ್ನು ಮಾಡಿ ಅವತ್ತಿನ ದಿವಸ ಆ ಶೈಲಪುತ್ರಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಆ ಶೈಲಪುತ್ರಿ ಆದಿಪರಾಶಕ್ತಿಯಾಗಿದ್ದು ಪರ್ವತಗಳ ರಾಜ ಅಂದ್ರೆ ಪರ್ವತರಾಜ ಹಿಮಾಲಯದ ಪರ್ವತರಾಜನ ಮನೆಯಲ್ಲಿ ಜನಿಸಿದಂಥ ಈ ಶೈಲಪುತ್ರಿ ಇರ್ತಾಳೆ. ಈ ಶೈಲಪುತ್ರಿಗೆ ಎಂಬ ಹೆಸರು ಅಕ್ಷರಶಃ ಪರ್ವತದ ಶೈಲ ಮಗಳ ಎಂದರ್ಥ. ಹಿಮಾಲಯದ ರಾಜ ಹಿಮವತ್ತನ ಮಗಳಾದ ಸತಿ, ಭವಾನಿ, ಪಾರ್ವತಿ ಅಥವಾ ಹೇಮಾವತಿ ಅಂತೇಳಿ ವಿವಿಧ ರೀತಿಯಿಂದ ಕರೀತಾರೆ. ಮತ್ತು ಬ್ರಹ್ಮ, ವಿಷ್ಣು ಮತ್ತು ಶಿವನ ಶಕ್ತಿಯ ಮೂರು ರೂಪ ಅವಳು ಗೂಳಿಯ ಮೇಲೆ ಸವಾರಿ ಮಾಡ್ತಾಳೆ. ಮತ್ತು ತನ್ನ ಎರಡು ಕೈಗಳಲ್ಲಿ ತ್ರಿಶೂಲ ಮತ್ತು ಕಮಲವನ್ನು ಹಿಡಿದಿರ್ತಾಳೆ. ಹಿಂದಿನ ಜನ್ಮದಲ್ಲಿ ಅವಳು ಸತಿ ದಕ್ಷನ ಮಗಳಾಗಿರ್ತಾಳೆ. ಒಮ್ಮೆ ದಕ್ಷನು ದೊಡ್ಡ ಯಜ್ಞವನ್ನು ಏರ್ಪಡಿಸಿರ್ತಾನೆ ಮತ್ತು ಶಿವನು ಆಹ್ವಾನಿಸಿರಲಿಲ್ಲ. ಆ ದಕ್ಷ ದಕ್ಷ ಮಹಾರಾಜ ಶಿವನನ್ನು ಆಹ್ವಾನ ಆ ಒಂದು ಯಜ್ಞಕ್ಕೆ ಆಹ್ವಾನಿಸಿರುವುದಿಲ್ಲ. ಆದ ಕಾರಣ ಸತಿ ಹಠ ಮಾಡಿ ಅಲ್ಲಿಗೆ ಆ ಪರಶಿವನನ್ನು ಕರೆತರ್ತಾಳೆ. ಆಗ ದಕ್ಷನು ಶಿವನನ್ನು ಅವಮಾನಿಸ್ತಾನೆ. ಸತಿಯ ಪತಿಯ ಅವಮಾನವನ್ನು ಸಹಿಸಲಾರದೆ, ಅಂದರೆ ಈ ಪರಶಿವನ ಹೆಂಡತಿಯಾದಂಥ ಸತಿಯು ತನ್ನ ಪತಿಯ ಅವಮಾನವನ್ನು ಸಹಿಸಲಾರದೆ ಯಜ್ಞದ ಬೆಂಕಿಯಲ್ಲಿ ಅಂದರೆ ಯಜ್ಞ ಕುಂಡದೊಳಗೆ ಹೋಗಿ ತನ್ನನ್ನು ತಾನು ಸುಟ್ಕೊಂಡು ಬಿಡ್ತಾಳೆ. ಇನ್ನೊಂದು ಜನ್ಮದಲ್ಲಿ ಅವಳು ಪಾರ್ವತಿ ಹೇಮಾವತಿ ಹೇಮಾವತಿಯ ಹೆಸರಿನಲ್ಲಿ ಹಿಮಾಲಯದ ಮಗಳ ಮಗಳಾದಳು ಮತ್ತು ಶಿವನನ್ನು ಮದುವೆಯಾದಳು. ಉಪನಿಷತ್ತುಗಳ ಪ್ರಕಾರ ಅವರು ಈ ಅಮ್ಮನವರು ಇಂದ್ರ ಇತ್ಯಾದಿ ದೇವತೆಗಳ ಅಲಂಕಾರವನ್ನು ಹರಿ ಹರಿದಳು. ನಾಚಿಕೆಯಿಂದ ಅವರು ನಮಸ್ಕರಿಸಿ ಪ್ರಾರ್ಥಿಸಿದರು. ವಾಸ್ತವವಾಗಿ ನೀನು ಶಕ್ತಿ, ನಾವೆಲ್ಲರೂ ಬ್ರಹ್ಮ, ವಿಷ್ಣು ಮತ್ತು ಶಿವ ನಿಮ್ಮಿಂದ ಶಕ್ತಿಯನ್ನು ಪಡೆಯಲು ಸಮರ್ಥರು ಎಂದು ಹೇಳಿ ಈ ಒಂದು ಶಿವ ಪುರಾಣಗಳಲ್ಲಿ ಹೇಳ್ತಾರೆ. ಇನ್ನು ಶಿವಪುರಾಣ ಮತ್ತು ದೇವಿ ಭಾಗವತ ಪುರಾಣಗಳೆಲ್ಲ ಗ್ರಂಥಗಳ ಪ್ರಕಾರ ಮಾತೃದೇವತೆಯ ಕಥೆಯನ್ನು ಈ ಕೆಳ ಈಗ ಜನ್ಮದಲ್ಲಿ ಈ ಒಂದು ಮಾ ಭಗವತಿ ತನ್ನ ಹಿಂದಿನ ಜನ್ಮದಲ್ಲಿ ದಕ್ಷ ಪ್ರಜಾಪತಿಯ ಮಗಳಾಗಿ ಜನಿಸಿದಳು. ಆಗ ಅವಳ ಹೆಸರು ಸತಿ ಮತ್ತು ಅವಳು ಶಿವನನ್ನು ಮದುವೆಯಾಗಿದ್ದಳು. ಆದರೆ ಆಕೆಯ ತಂದೆ ಪ್ರಜಾಪತಿ ದಕ್ಷನು ಏರ್ಪಡಿಸಿದ ಯಜ್ಞ ಸಮಾರಂಭದಲ್ಲಿ ಆಕೆಯ ದೇಹ ಯೋಗಾಗ್ನಿಯಲ್ಲಿ ಸುಟ್ಟು ಹೋಯಿತು. ಏಕೆಂದರೆ ಯಜ್ಞದಲ್ಲಿ ತನ್ನ ತಂದೆ ಪ್ರಜಾಪತಿ ದಕ್ಷನಿಂದ ತನ್ನ ಪತಿಗೆ ಆ ಶಿವನ ಅವಮಾನವನ್ನು ಸಹಿಸಲಾರದೆ ಮುಂದಿನ ಜನ್ಮದಲ್ಲಿ ಅವಳು ಪರ್ವತರಾಜನ ಹಿಮಾಲಯದ ಮಗಳು ಪಾರ್ವತಿ ದೇವಿಯಾದಳು. ನವದುರ್ಗೆಯ ಇತರ ಅವತಾರಗಳು ಅವತಾರವು ತಾಯಿ ಪಾರ್ವತಿ ಅವತಾರವಾಗಿದ್ದಳು. ಅವಳು ಮೂವತ್ತೆರಡು ವಿದ್ಯೆಗಳನ್ನು ಅರಿ ಅವತರಿಸಿದಳು. ಅವಳನ್ನು ಮತ್ತೆ ಹೇಮಾವತಿ ಅಂಥೇಳಿ ಕರೆಯಲಾಯಿತು. ತನ್ನ ಹೇಮಾವತಿ ಅಂಶದಲ್ಲಿ ಅವಳು ಎಲ್ಲ ಪ್ರಮುಖ ದೇವರುಗಳನ್ನು ಸೋಲಿಸಿದಳು. ತನ್ನ ಹಿಂದಿನ ಜನ್ಮದಂತೆ ಈ ಜನ್ಮದಲ್ಲಿಯೂ ಮಹಾಶೈಲಪುತ್ರಿ ಶಿವನನ್ನು ವಿವಾಹವಾದಳು. ಅವಳು ಮೂಲ ಚಕ್ರದೇವಿ ಎಚ್ಚರವಾದ ನಂತರ ತನ್ನ ಪ್ರಮ ಪ್ರಯಾಣವನ್ನು ಮೇಲಕ್ಕೆ ಪ್ರಾರಂಭಿಸುತ್ತಾಳೆ. ಗೂಳಿಯ ಮೇಲೆ ಕುಳಿತು ಮೂಲಾಧಾರ ಚಕ್ರದಿಂದ ಮೊದಲ ಪ್ರಮಾಣ ತನ್ನ ತಂದೆಯಿಂದ ತನ್ನ ಪತಿಗೆ ಜಾಗೃತ ಶಕ್ತಿ ಶಿವನ ಹುಡುಕಾಟವನ್ನು ಪ್ರಾರಂಭಿಸ್ತಾಳೆ ಅಥವಾ ತನ್ನ ಶಿವನ ಕಡೆಗೆ ಚಲಿಸುತ್ತಾಳೆ. ಆದ್ದರಿಂದ ನವರಾತ್ರಿಯ ಪೂಜೆಯ ಮೊದಲ ದಿನ ಯೋಗಿಗಳು ತಮ್ಮ ಮನಸ್ಸನ್ನು ಮೂಲಾಧಾರದಲ್ಲಿ ಕೇಂದ್ರೀಕರಿಸುತ್ತಾರೆ. ಇದು ಅವರ ಆಧ್ಯಾತ್ಮಿಕ ಶಿಸ್ತಿನ ಆರಂಭದ ಹಂತವಾಗಿರ್ತೈತಿ. ಇಲ್ಲಿನ ನಮ್ಮ ಯೋಗ ಸಾಧನೆ ಆರಂಭವಿಸ್ತಾರೆ. ಯೋಗ ಜ್ಞಾನದಲ್ಲಿ ಶೈಲಪುತ್ರಿಯು ಮೂಲಾಧಾರ ಶಕ್ತಿಯಾಗಿದ್ದು ಆತ್ಮದೊಳಗೆ ಅರಿತುಕೊಳ್ಳಬೇಕು ಮತ್ತು ಹೆಚ್ಚಿನ ಆಳವನ್ನು ಹುಡುಕಬೇಕು. ಇದು ಆಧ್ಯಾತ್ಮದ ಸ್ಥಿತಿಯ ತಳಹದಿಯಾಗಿದೆ ಮತ್ತು ಪೂರ್ಣ ಪ್ರಕೃತಿಯ ದುರ್ಗೆಯ ಶೈಲಪುತ್ರಿ ಅಂಶದಿಂದ ಇಡೀ ಪ್ರಪಂಚವು ಶಕ್ತಿಯನ್ನು ಪಡೆಯುತ್ತದೆ. ಯೋಗ ದೃಷ್ಟಿಕೋನದಿಂದ ನವರಾತ್ರಿಯ ಮೊದಲ ದಿನವನ್ನು ಅತ್ಯಂತ ಮಂಗಳಕರ ದಿನವಂತೇಳಿ ಪರಿಗಣಿಸ್ತೀವಿ. ಇದು ದೈವಿಕ ಮಾತೆ ದುರ್ಗೆಯ ಜೊತೆಯಲ್ಲಿರಲು ಯೋಗದ ಆರಂಭವಾಗಿರ್ತದೆ. ಶಕ್ತಿ ಮಂತ್ರಗಳಲ್ಲಿ ಯಾವುದೇ ರೀತಿಯ ದೀಕ್ಷೆಯನ್ನು ಹೊಂದಲು ಬಯಸುವವರು ಸೂಕ್ತ ಪ್ರತಿಪದದ ಮೊದಲ ದಿನದಂದು ಅದನ್ನು ಹೊಂದಬಹುದು. ಭಕ್ತರ ಆಕಾಂಕ್ಷೆಯನ್ನು ಈಡೇರಿಸುವಂಥ ಈ ಮಹಾತಾಯಿಯನ್ನು ಆನಂದದಿಂದ ಬಹಳ ಆಧ್ಯಾತ್ಮಿಕತೆವಾಗಿ ಬಹಳ ಭಕ್ತಿ ಶ್ರದ್ಧೆಯಿಂದ ಪೂಜಿಸಬೇಕು. ಶಿವಪುರಾಣಗಳಲ್ಲಿ ವಿವರಿಸಿದಂತೆ ಶೈಲಪುತ್ರಿಯು ವಾತಾವರಣ ಸೇರಿದಂತೆ ಎಲ್ಲ ಬೆಟ್ಟ ಬೆಟ್ಟಗಳು, ಕಣಿವೆಗಳು, ಜಲಸಂಪನ್ಮೂಲಗಳು, ಸಮುದ್ರ ಮತ್ತು ಸಾಗರಗಳಲ್ಲಿ ಆವರಿಸಿರ್ತಾಳೆ. ಆದ್ದರಿಂದ ಶೈಲಪುತ್ರಿಯ ಐಹಿಕ ಅಸ್ತಿತ್ವದ ಸಾಗರವಾಗಿದೆ. ಅವಳ ವಾಸಸ್ಥಾನ ಮೂಲಾಧಾರ ಚಕ್ರದಲ್ಲಿದೆ. ದೈವಿಕ ಶಕ್ತಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಸೂಕ್ತವಾಗಿರ್ತದೆ, ಅದನ್ನು ಅರಿತುಕೊಳ್ಳಬೇಕು. ಇದರಲ್ಲಿ ಬಣ್ಣ ಕಡು ಕೆಂಪು. ಈ ಥರ ಒಂದು ತಾಯಿಯ ವಿಶೇಷತೆ ಐತಿ. ಇನ್ನು ಈ ಒಂದು ದೇವಿಯ ಮಂತ್ರ ದೇವಿ ಶೈಲಪುತ್ರೇ ನಮಃ ವಂದೇ ವಾದೃಚ್ಛ ತಲಾಭಾಯಂ ಚಂದ್ರಾರ್ಧಕೃತ ಶೇಖರಂ ವೃಷಭಾರೂಢ ಶೂಲಧರ ಶೈಲಪುತ್ರಿ ಯಶಸ್ವಿನೀಂ ಯಾ ದೇವಿ ಸರ್ವಭೂತೇಷು ಮಾ ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದು ಈ ಒಂದು ಮಹಾಶೈಲ್ ಮಾತಾ ಶೈಲಪುತ್ರಿಯ ಒಂದು ಮಂತ್ರವಾಗಿರ್ತತೆ. ಹೀಗಾಗಿ ಈ ಒಂದು ನಾನು ಹೇಳಿದ ಈ ಶೈಲದೇವಿಯ ಶೈಲಮಾತೆಯ ಈ ಒಂದು ವಿವರ ನಿಮ್ಗೆ ಇಷ್ಟವಾದರೆ ವಿಡಿ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.